ನಮಸ್ಕಾರ ಸ್ನೇಹಿತರೆ, ಮಮತಾ ಬ್ಯಾನರ್ಜಿಗೆ ಸಂಕಷ್ಟಗಳು ಕಡಿಮೆಯಾಗೋ ಸೂಚನೆಗಳೇ ಕಾಣ್ತಾ ಇಲ್ಲ. ಒಂದಲ್ಲ ಎರಡಲ್ಲ, ಒಟ್ಟು ಹದಿನೇಳು ಎಫ್ಐಆರ್ಗಳು, ಹದಿನೇಳು ಕೇಸ್ಗಳು ಇಡಿ ಮತ್ತು ಸಿಬಿಐ ಮಮತಾ ಬ್ಯಾನರ್ಜಿ ಮೇಲೆ ಆಗ್ತಾ ಇರೋದು. ಇಡಿಯನ್ನ ನೀವು ಹಗುರವಾಗಿ ನೋಡುವಂತಿಲ್ಲ. ಅರವಿಂದ್ ಕೇಜ್ರಿವಾಲ್, ಹೇಮಂತ್ ಸೊರೇನು ಇದೇ ಇಡಿ ಕೇಸ್ಗಳಲ್ಲಿ ತಗಲಾಕೊಂಡು ಕಂಬಿ ಎಣಿಸ್ ಬಂದಿದ್ದಾರೆ. ಈಗ ಮಮತಾ ಬ್ಯಾನರ್ಜಿಯ ಸರದಿನ. ಇಡಿಗೆ ಎಷ್ಟು ಪವರ್ ಇದೆಯಪ್ಪಾ ಅಂದ್ರೆ ಮುಖ್ಯಮಂತ್ರಿಯನ್ನು ಬಿಡದೆ ಅರೆಸ್ಟ್ ಮಾಡುವ, ಎಫ್ಐಆರ್ ಹಾಕುವ, ತನಿಖೆ ನಡೆಸುವ ಪವರ್ ಇದೆ. ಹಾಗಾದ್ರೆ ಈಗ ಯಾಕೆ ಡಿಲೇ ಆಗ್ತಾ ಇದೆ? ಅದ್ರ ಹಿಂದೆನೂ ಮಾಸ್ಟರ್ ಪ್ಲಾನ್ ಇದೆ. ಹಾಗಾದ್ರೆ ಒಟ್ಟು ಎಷ್ಟು ಎಫ್ಐಆರ್ಗಳು ಮಮತಾ ಬ್ಯಾನರ್ಜಿ ವಿರುದ್ಧ ಬೀಳಲಿದ್ದಾವೆ, ಯಾವ್ಯಾವ ಸೆಕ್ಷನ್ ಕೆಳಗೆ, ಅದಕ್ಕೆ ಬೇಕಾದ ತಯಾರಿನ ಇಡಿ ಮತ್ತು ಸಿಬಿಐ ಹೇಗೆ ಮಾಡಿಕೊಂಡಿದೆ, ಮಮತಾ ಬ್ಯಾನರ್ಜಿ ಅವರು ಅಮಿತ್ ಶಾ ಮತ್ತು ಮೋದಿ ಎಣೆದಿರತಕ್ಕಂತಹ ಟ್ರ್ಯಾಪ್ ಅಲ್ಲಿ ಯಾವ ರೀತಿ ಬಿದ್ದಿದ್ದಾರೆ, ಎಲ್ಲವನ್ನು ಹೇಳ್ತೀನಿ. ಸಂಚಿಕೆ ಪೂರ್ತಿ ನೋಡಿ. ಮೊದಲನೇದಾಗಿ ಮಮತಾ ಬ್ಯಾನರ್ಜಿ ಅವರು ಎಸ್ ಐ ಆರ್ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾರೆ. ಬಿ ಎಲ್ ಒಗಳ ಪರ ಇದ್ದೇವೆ ನಾವು, ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಇದಕ್ಕೆಲ್ಲ ಕಾರಣ ಎಸ್ ಐ ಆರ್, ತುರ್ತು ಎಸ್ ಐ ಆರ್ ನ ನಿಲ್ಲಿಸಬೇಕು ಅಂತ ಮಮತಾ ಬ್ಯಾನರ್ಜಿ ಅವರು ಡಿಮ್ಯಾಂಡ್ ಇಡ್ತಾರೆ. ಬಿ ಎಲ್ ಒಗಳ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಬರ್ಡನ್ ಇದೆ ಅಂತಾರೆ. ಮತ್ತೊಂದು ಬಿ ಎಲ್ ನ ಆತ್ಮಹತ್ಯೆ ಆಗಿತ್ತು ಪಶ್ಚಿಮ ಬಂಗಾಳದಲ್ಲಿ. ಆದ್ರೆ ಇದಕ್ಕೆ ಕಾರಣ ತನಿಖೆ ಮಾಡಿದಾಗ ಟಿಎಂಸಿ ಅಂತ ಬಂದಿರೋದು. ಇದನ್ನೇ ಇಟ್ಕೊಂಡು ಬಿಜೆಪಿ ಈಗ ಮಮತಾ ಬ್ಯಾನರ್ಜಿ ವಿರುದ್ಧ ಏರಿ ಹೋಗ್ತಾ ಇದೆ. ನೋಡಿ ನೋಡಿ ಯಾವ ರೀತಿ ಟಿಎಂಸಿ ಮತ್ತು ಮಮತಾ ಬ್ಯಾನರ್ಜಿ ಅವರು ಜನರ ಕಣ್ಣಿಗೆ ಮಣ್ಣೆರಚಿದ್ದಾರೆ. ಬಿ ಎಲ್ ಒಗಳ ಸಾವಿನ ಹಿಂದೆ ಟಿಎಂಸಿಯ ಕರಾಳ ಕೈ ಇದೆ. ಎಸ್ ಐ ಆರ್ ಬೇಕಿಲ್ಲ ಇವರಿಗೆ, ಫೇಕ್ ಓಟ್ಗಳನ್ನ ಇಟ್ಕೊಂಡು ಗೆಲ್ಬೇಕಾಗಿದೆ. ಎಸ್ ಐ ಆರ್ ಆದ್ರೆ ಬಂಡವಾಳ ಹೊರಗೆ ಬಂದ್ಬಿಡುತ್ತೆ. ಹಾಗಾಗಿ ಟಿಎಂಸಿ ಎಸ್ ಐ ಆರ್ ಗೆ ವಿರೋಧ ಮಾಡ್ತಾ ಇದೆ. ಇದು ಬಿಜೆಪಿ ಮಾಡ್ತಾ ಇರ್ತಕ್ಕಂತ ಪ್ರತಿದಾಳಿ. ಇವ್ರೇನ್ ಹೇಳ್ತಾರೆ, ಎಸ್ ಐ ಆರ್ ನ ಪ್ರೆಷರ್ ನಿಂದಾಗಿ ಬಿ ಎಲ್ ಒಗಳು ಆತ್ಮಹತ್ಯೆ ಆಗ್ತಾ ಇದೆ. ಈ ವಿಚಾರ ಸುಪ್ರೀಂ ಕೋರ್ಟ್ ಹೋದಾಗ ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು, ಪ್ರೆಷರ್ ಜಾಸ್ತಿ ಇದ್ರೆ ಕಡಿಮೆ ಮಾಡಿ, ಹತ್ತು ಜನ ಬಿ ಎಲ್ ಒಗಳು ಕೆಲಸ ಮಾಡ್ತಾ ಇದ್ರೆ ಇಪ್ಪತ್ತು ಜನನ ಹಾಕಿ ವರ್ಕ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಿ, ಯಾವುದೇ ಕಾರಣಕ್ಕೂ ಎಸ್ ಐ ಆರ್ ನ ತಡೆಯೋದಕ್ಕಾಗಲ್ಲ ಅಂತ ಚಾಟಿ ಬೀಸಿತ್ತು ಸುಪ್ರೀಂ ಕೋರ್ಟ್. ನಾನ್ ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ, ಹದಿನೇಳು ಕೇಸ್ಗಳನ್ನ ಇಡಿ ಮತ್ತು ಸಿಬಿಐ ಸೇರ್ಕೊಂಡು ಹಾಕೋದಿಕ್ಕೆ ತಯಾರಿ ನಡೆಸಿರೋದು. ಅದರಲ್ಲಿ ಡಕಾಯಿತಿ, ಕಳ್ಳತನ ಮಾಡಿರೋದು, ಲೂಟಿ ಮಾಡಿರೋದು, ಸರ್ಕಾರಿ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಿರೋದು, ಅಧಿಕಾರಿಗಳ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಿರೋದು, ಸಾಕ್ಷ್ಯ ಮುಚ್ಚಾಕಿರೋದು, ಸಾಕ್ಷ್ಯ ನಾಶ ಮಾಡಿರೋದು, ಈ ಎಲ್ಲವುಗಳಿಗೂ ಸಪರೇಟ್ ಸಪರೇಟ್ ಎಫ್ಐಆರ್ ಆಗ್ತಾ ಇದೆ ಇಡಿ ಮತ್ತು ಸಿಬಿಐ. ಯಾವೆಲ್ಲ ಸೆಕ್ಷನ್ ಗಳನ್ನ ಹಾಕಲಾಗಿದೆ, ಈ ವಿಚಾರ ಯಾಕೆ ಇಷ್ಟೊಂದು ಸೀರಿಯಸ್ ಆಗುತ್ತೆ ಅದನ್ನು ಹೇಳ್ತೀನಿ. ಬಿ ಎನ್ ಎಸ್ ಸೆಕ್ಷನ್ ನೂರ ಮೂವತ್ತೆರಡು, ಇನ್ನೂರ ಇಪ್ಪತ್ತೊಂದು, ಇನ್ನೂರ ಮೂವತ್ತೆಂಟು, ಮುನ್ನೂರ ಮೂರು, ಮುನ್ನೂರ ಐದು, ಮುನ್ನೂರ ಏಳು, ಮುನ್ನೂರ ಒಂಬತ್ತು, ಮುನ್ನೂರ ಹತ್ತು, ಮುನ್ನೂರ ಮೂವತ್ತೊಂದು ಮತ್ತು ಮುನ್ನೂರ ಮೂವತ್ತೆರಡು, ಇಷ್ಟು ಬಿ ಎನ್ ಎಸ್ ನ ಸೆಕ್ಷನ್ ಗಳನ್ನ ಮಮತಾ ಬ್ಯಾನರ್ಜಿ ವಿರುದ್ಧ ಹಾಕಲಾಗಿದೆ. ಒಂದೊಂದೇ ಹೇಳ್ತೀನಿ, ಇದರಲ್ಲಿ ಎಷ್ಟು ಶಿಕ್ಷೆಯನ್ನ ವಿಧಿಸಬಹುದು. ಬಿ ಎನ್ ಎಸ್ ಸೆಕ್ಷನ್ ನೂರ ಮೂವತ್ತೆರಡು ಅಸಾಲ್ಟ್ ಮಾಡಿರೋದಕ್ಕೆ ಹಾಕೋದು ಕ್ರಿಮಿನಲ್ ಕೇಸು. ಸರ್ಕಾರಿ ಕೆಲಸದ ವೇಳೆ ಮಧ್ಯಪ್ರವೇಶ ಮಾಡಿ ಕೆಲಸಕ್ಕೆ ಕರ್ತವ್ಯಕ್ಕೆ ಅಡ್ಡಿ ಮಾಡಿರೋದು, ಕೆಲಸಗಾರರ ಮೇಲೆ ಹಲ್ಲೆ ಮಾಡಿರೋದು, ಧಮಕಿ ಹಾಕಿರೋದರ ವಿರುದ್ಧ ಈ ಸೆಕ್ಷನ್ ಹಾಕೋದು.
ಇದೇನಾದ್ರೂ ಪ್ರೂವ್ ಆದ್ರೆ, ಆರೋಪ ಸಾಬೀತಾದ್ರೆ ಎರಡು ವರ್ಷ ಜೈಲ್ ಶಿಕ್ಷೆ ಪ್ಲಸ್ ದಂಡ. ಇನ್ನ ಬಿ ಎನ್ ಎಸ್ ನ ಇನ್ನೂರ ಇಪ್ಪತ್ತೊಂದನೇ ಸೆಕ್ಷನ್, ದಾಳಿ ಮಾಡಿ ಜಪ್ತಿ ಮಾಡುವಾಗ, ವೈಜ್ಞಾನಿಕ ಪರೀಕ್ಷೆಗಳನ್ನ ಮಾಡುವಾಗ ಮಧ್ಯಪ್ರವೇಶ ಮಾಡಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿರೋದು, ಇದರಲ್ಲೂ ಜೈಲ್ ಶಿಕ್ಷೆ ಇದೆ, ಮೂರು ತಿಂಗಳು ಮಿನಿಮಮ್ ಮತ್ತು ಎರಡೂವರೆ ಸಾವಿರ ಪೆನಾಲ್ಟಿ ಸಹ ಹಾಕಬಹುದು. ಇನ್ನು ಎವಿಡೆನ್ಸ್, ಸಾಕ್ಷ್ಯ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡಿರೋದು, ಸಾಕ್ಷ್ಯವನ್ನ ಟ್ಯಾಂಪರ್ ಮಾಡೋದಕ್ಕೆ ಪ್ರಯತ್ನ ಮಾಡಿರೋದು, ಇದರಲ್ಲಿ ಸಪರೇಟ್ ಎರಡು ಸೆಕ್ಷನ್ಗಳು ಬೀಳುತ್ತೆ. ಇದರ ಮೂಲ ಆರೋಪಿಗೆ ಆಜೀವ ಪರ್ಯಂತ ಶಿಕ್ಷೆ ವಿಧಿಸಬಹುದು. ಅದಕ್ಕೆ ಸಪೋರ್ಟ್ ಮಾಡೋರ್ಗೆ ಏಳು ವರ್ಷ ಶಿಕ್ಷೆ ಆಗುತ್ತೆ. ಇನ್ನು ಒಂದು ಟೂ ಫಾರ್ಟಿ ಒನ್ ಸೆಕ್ಷನ್ ಈ ರೆಕಾರ್ಡ್ಗೆ ಸಂಬಂಧಪಟ್ಟಿರೋದು ಇದು. ಇದರಲ್ಲಿ ಮೂರರಿಂದ ಐದು ವರ್ಷ ಶಿಕ್ಷೆ ಆಗಬಹುದು, ಐದು ಸಾವಿರ ರೂಪಾಯಿ ದಂಡನು ವಿಧಿಸಬಹುದು ಅಥವಾ ಎರಡು. ಈ ವಿಚಾರ ಹೈಕೋರ್ಟ್ ಅಲ್ಲೂ ಇದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಇದೆ. ಯಾವ್ದಾದ್ರೂ ಒಂದು ನ್ಯಾಯಾಲಯದಲ್ಲಿ ಇದರ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳಲೇಬೇಕಾಗತ್ತೆ. ಆದಷ್ಟು ಬೇಗ ತೀರ್ಮಾನ ಕೊಡ್ಬೇಕಾಗತ್ತೆ ನ್ಯಾಯಾಲಯ. ಇಲ್ಲದೆ ಹೋದ್ರೆ ತಪ್ಪು ಸಂದೇಶ ರವಾನೆ ಆಗ್ಬಿಡುತ್ತೆ ಸಮಾಜಕ್ಕೆ. ತಪ್ಪು ಬಿಜೆಪಿ ಅವರೇ ಮಾಡಿರ್ಲಿ, ಟಿಎಂಸಿ ಅವರೇ ಮಾಡಿರ್ಲಿ, ಶಿಕ್ಷೆ ಆಗ್ಲೇಬೇಕಾಗತ್ತೆ. ಬಿಜೆಪಿ ಅವರೇನಾದ್ರೂ ಮಮತಾರನ್ನ ಟಾರ್ಗೆಟ್ ಮಾಡೋದಕ್ಕೆ ಅಂತ ಇಡಿಯನ್ನ ಬಿಟ್ಟಿದ್ರೆ, ಅದನ್ನ ಮಮತಾ ಬ್ಯಾನರ್ಜಿ ಸಾಬೀತು ಮಾಡಿದ್ರೆ ಬಿಜೆಪಿಗೂ ಶಿಕ್ಷೆ ಆಗತ್ತೆ. ಇನ್ನೊಂದ್ ಕಡೆ ಇಡಿ ಮಾಡ್ತಾ ಇರ್ತಕ್ಕಂತ ಆರೋಪಗಳು ಸಾಬೀತಾದ್ರೆ ಮಮತಾ ಬ್ಯಾನರ್ಜಿಗೂ ಸಹ ಜೈಲುವಾಸ ಆಗಬೇಕು. ನ್ಯಾಯಾಲಯ ಯಾವ್ದಾದ್ರೂ ಒಂದು ತೀರ್ಪನ್ನು ಕೊಡಬೇಕು ತಾನೆ. ಈ ರೀತಿ ಮುಂದಕ್ಕೆ ಹಾಕೋದ್ರಿಂದ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಮಾಡಿದಂತಾಗತ್ತೆ. ಸಾಮಾನ್ಯ ಜನರ ಈ ರೀತಿಯ ಕೇಸ್ಗಳು ಹೀಗೆ ಮುಂದೂಡಲ್ಪಡುತ್ತಾ? ಇನ್ನ ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಮೂರು, ಅನುಮತಿ ಇಲ್ಲದೆ ದಸ್ತಾವೇಜುಗಳನ್ನ ಎತ್ತಕೊಂಡೋಗಿದ್ದಾರೆ ಮಮತಾ ಬ್ಯಾನರ್ಜಿ. ಇದರಲ್ಲೂ ಮೂರು ವರ್ಷ ಶಿಕ್ಷೆ ಆಗಬಹುದು, ದಂಡ ಎರಡನ್ನೂ ಬೇಕಾದ್ರೂ ಹಾಕಬಹುದು. ಇದರಲ್ಲಿ ಲೂಟಿ ಮತ್ತು ಕಳ್ಳತನದ ಆರೋಪದ ಮೇಲೆ ಎಫ್ಐಆರ್ ದಾಖಲಿಸಬಹುದು ಇಡಿ ಮತ್ತು ಸಿಬಿಐ. ಇನ್ನ ಸೆಕ್ಷನ್ ಮುನ್ನೂರ ಐದು, ಇದು ಸಹ ಕಳ್ಳತನಕ್ಕೆ ಸಂಬಂಧಪಟ್ಟ ಸೆಕ್ಷನ್, ಏಳು ವರ್ಷದವರೆಗೂ ಶಿಕ್ಷೆ ಇದೆ ಇದಕ್ಕೆ. ಇನ್ನ ಸೆಕ್ಷನ್ ಮುನ್ನೂರ ಏಳು, ಸಾವು ನೋವು ಕಳ್ಳತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಗುರುತರ ಆರೋಪಗಳಿದ್ದಾಗ ಈ ಸೆಕ್ಷನ್ ಹಾಕಲಾಗುತ್ತೆ. ಇದರಲ್ಲಿ ಜಾಮೀನು ಸಿಗೋದಿಲ್ಲ. ಆರೋಪ ಹೊತ್ತವರು ದೋಷಿ ಅಂತ ಆದ್ರೆ ಈ ಸೆಕ್ಷನ್ ಪ್ರಕಾರ ಹತ್ತು ವರ್ಷ ಶಿಕ್ಷೆ ವಿಧಿಸಬಹುದು. ಬಿ ಎನ್ ಎಸ್ ನ ಮುಂದಿನ ಸೆಕ್ಷನ್ ಮುನ್ನೂರ ಒಂಬತ್ತು, ಇದರಲ್ಲೂ ಸಹ ಕಠಿಣ ಶಿಕ್ಷೆ ಇದೆ. ಮುನ್ನೂರ ಹತ್ತು ಬಿ ಎನ್ ಎಸ್ ಸೆಕ್ಷನ್, ಇದು ಕಳ್ಳತನಕ್ಕೆ ಸಂಬಂಧಪಟ್ಟಿರೋದು, ಇನ್ನೊಬ್ಬರ ಜೊತೆಗೆ ಸೇರ್ಕೊಂಡು ಲೂಟಿ ದರೋಡೆ ಮಾಡೋದಕ್ಕೆ ಸಂಬಂಧಪಟ್ಟಿರೋದು. ಇದರ ಪ್ರಕಾರ ಆಜೀವ ಪರ್ಯಂತ ಸಹ ಜೈಲಲ್ಲಿಡಬಹುದು. ನೀವು ವಿಡಿಯೋಗಳಲ್ಲಿ ನೋಡಿರ್ಬೋದು, ಮಮತಾ ಬ್ಯಾನರ್ಜಿ ಅವರು ಹಾರ್ಡ್ ಡಿಸ್ಕ್ ಮತ್ತು ಫೈಲ್ ಅನ್ನು ಹೊತ್ತೊಯ್ಯಬೇಕಾದ್ರೆ ಅವರ ಸುತ್ತ ಡಿಜಿಪಿ, ಕಮಿಷನರು, ಮುಖ್ಯ ಸಚಿವರು ಇರೋದನ್ನ ನೀವು ನೋಡಿರಬಹುದು. ಒಂದು ವೇಳೆ ಆರೋಪ ಸಾಬೀತಾಗಿದ್ದೇ ಆದ್ರೆ ಮಮತಾ ಬ್ಯಾನರ್ಜಿ ಅವರ ಜೊತೆಗೆ ಇವರೆಲ್ಲರಿಗೂ ಶಿಕ್ಷೆ ಆಗುತ್ತೆ. ಇನ್ನ ಬಿ ಎನ್ ಎಸ್ ನ ಸೆಕ್ಷನ್ ತ್ರೀ ಟ್ವೆಂಟಿ ಒನ್, ಇದು ಕೋರ್ಟ್ ರೂಮ್ ಒಳಗೆ ಜಬರ್ದಸ್ತಿ ನುಗ್ಗಿ ಹಂಗಾಮ ಸೃಷ್ಟಿ ಮಾಡಿರೋದರ ವಿರುದ್ಧ ಹಾಕಲಾಗುತ್ತೆ. ನಿಮ್ಗೆ ನೆನಪಿರ್ಬೋದು, ಜನವರಿ ಹತ್ತನೇ ತಾರೀಕು ಕೋಲ್ಕತ್ತಾ ಹೈಕೋರ್ಟ್ ಅಲ್ಲಿ ದೀದಿ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟಿರುವ ಕೇಸು ವಿಚಾರಣೆಗೆ ಬಂದಾಗ ಟಿಎಂಸಿಯ ಕಾರ್ಯಕರ್ತರು ದಿಢೀರಂತ ಕೋರ್ಟ್ ಒಳಗೆ ಗುಂಪು ಗುಂಪಾಗಿ ನುಗ್ಗುತ್ತಾರೆ.
ಅದನ್ನ ನೋಡಿ ಜಡ್ಜೆ ಗಾಬರಿಗೊಂಡು ಎದ್ದೋಗ್ಬಿಡ್ತಾರೆ. ಹದ್ನಾಲ್ಕನೇ ತಾರೀಕಿಗೆ ಇದನ್ನ ಪೋಸ್ಟ್ ಪೋನ್ ಮಾಡಿ. ಇದು ಗಂಭೀರ ಕೇಸ್ ಆಗತ್ತೆ. ನ್ಯಾಯಾಂಗವನ್ನೇ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಾಗತ್ತೆ ಇದು. ಇದಕ್ಕೆ ಸಾಕ್ಷ್ಯಗಳಿದಾವೆ. ವಾಟ್ಸ್ಆಪ್ ಸಂದೇಶಗಳನ್ನ ಕಳಿಸಿದ್ರಂತೆ ಗುಂಪು ಗುಂಪಾಗಿ ಬಂದು ಕೋರ್ಟ್ ಅಲ್ಲಿ ದಾಂಧಲಿ ಸೃಷ್ಟಿ ಮಾಡೋದಕ್ಕೆ. ಇದನ್ನ ಟಿ ಎಂ ಸಿ ಬೇಕಂತ ಮಾಡಿಸಿರೋದು. ವಾಟ್ಸ್ಆಪ್ ಡಿಜಿಟಲ್ ಸಾಕ್ಷ್ಯಾಧಾರಗಳಿದಾವೆ ಇಡಿಯ ಬಳಿ ಇದ್ರ ಬಗ್ಗೆ. ಇನ್ನ section three thirty two E D ಅಧಿಕಾರಿಗಳಿಗೆ ಕೆಲಸ ಮಾಡೋದಕ್ಕೆ ಅಡ್ಡಿಪಡಿಸಿರೋದು, ಅವರ ಮೇಲೆ ಹಲ್ಲೆ ಮಾಡಿರುವುದರ ವಿರುದ್ಧ ಹಾಕಿರ್ತಕ್ಕಂತಹ ಸೆಕ್ಷನ್ ಇದು. ಇದರಲ್ಲೂ ಸಹ ಏಳು ವರ್ಷ ಮಿನಿಮಮ್ ಕನಿಷ್ಠ ಶಿಕ್ಷೆ ಇದೆ. ಹಾಗಾದ್ರೆ ಇಷ್ಟೆಲ್ಲಾ ಸೆಕ್ಷನ್ಗಳಾಕಿ ಮಮತಾ ಬ್ಯಾನರ್ಜಿ ಅವರನ್ನ ಬುಕ್ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಇಡಿ ಮತ್ತು ಸಿಬಿಐಗೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಮುಂದುವರಿಯೋದಿಕ್ಕೆ ಅನುಮತಿ ಕೊಡುತ್ತಾ? ನಾನು ಹೇಳಿದ ಸೆಕ್ಷನ್ಗಳಲ್ಲಿ ಹಲವಾರು ಸೆಕ್ಷನ್ಗಳಿಗೆ ಬೇಲೇ ಇಲ್ಲ, ಕಾಗ್ನಿಸಿಬಲ್ ಅಫೆನ್ಸ್ ಆಗತ್ತೆ. ಪೊಲೀಸರು ವಾರೆಂಟ್ ಇಲ್ಲದೆ ಮಮತಾ ಬ್ಯಾನರ್ಜಿ ಅವರನ್ನ ಬಂಧನ ಸಹ ಮಾಡಬಹುದು. ಇಲ್ಲಿ ಇಡಿ ಇಡ್ತಾ ಇರ್ತಕ್ಕಂಥ ಪಾಯಿಂಟ್, ಪಶ್ಚಿಮ ಬಂಗಾಳದಲ್ಲೇ ನಮ್ಮ ಕೇಸ್ ತನಿಖೆ ಆದ್ರೆ, ವಿಚಾರಣೆ ಆದ್ರೆ ನಮಗೆ ನ್ಯಾಯ ಸಿಗಲ್ಲ. ಯಾಕಂದ್ರೆ ಗೃಹ ಸಚಿವರೇ ಮಮತಾ ಬ್ಯಾನರ್ಜಿ ಅವರ ಅಂಡರಲ್ಲೇ ಬರುತ್ತೆ ಗೃಹ ಇಲಾಖೆ, ಕಮಿಷನರು, ಡಿಜಿಪಿ, ಪೂರ್ತಿ ಪೊಲೀಸ್ ವ್ಯವಸ್ಥೆ ಸಿಸ್ಟಮ್ಮೇ ಮಮತಾ ಬ್ಯಾನರ್ಜಿ ಅವರ ಕಂಟ್ರೋಲ್ ಅಲ್ಲಿರುತ್ತೆ. ಹಾಗಾಗಿ ಈ ವಿಚಾರಣೆಯನ್ನ ಪಶ್ಚಿಮ ಬಂಗಾಳ ರಾಜ್ಯದಿಂದ ಹೊರಗೆ ತರಬೇಕು ಅನ್ನೋದು ಇಡಿಯ ಡಿಮ್ಯಾಂಡ್. ಇದಕ್ಕೆ ನೋಡಿ ಸಾಂವಿಧಾನಿಕ ಸಂಕಟ ಅನ್ನೋದು. ಈಗ ಅವ್ರು ಕೇಳ್ತಾ ಇರೋದ್ರಲ್ಲೂ ಅರ್ಥ ಇದೆ. ಮಮತಾ ಬ್ಯಾನರ್ಜಿನೇ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆಗಿರುವ ಡಿಪಾರ್ಟ್ಮೆಂಟ್ ವಿರುದ್ಧನೇ ತನಿಖೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಅದು ನಿಷ್ಪಕ್ಷಪಾತವಾಗುತ್ತಾ, ಪಾರದರ್ಶಕವಾಗುತ್ತಾ? ಈ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ ಕೂಡ. ಇದರಲ್ಲಿ ಮಮತಾ ಬ್ಯಾನರ್ಜಿ ಅವರ ಹಸ್ತಕ್ಷೇಪ ಖಂಡಿತ ಆಗುತ್ತೆ, ಕೇಸು ಹಳ್ಳ ಹಿಡಿದೋಗುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ಪ್ರತಿಪಕ್ಷಗಳ ಡಿಮ್ಯಾಂಡು. ಕೇಂದ್ರೀಯ ಏಜೆನ್ಸಿ ಇಡಿ ಮತ್ತು ಸಿಬಿಐನ ತನಿಖೆಯಲ್ಲಿ ಮಮತಾ ಬ್ಯಾನರ್ಜಿ ಮತ್ತು ಅವರ ಸರ್ಕಾರದ ಡೈರೆಕ್ಟ್ ಇಂಟರ್ಫಿಯರೆನ್ಸ್ ಇದು. ಟಿಎಂಸಿನೇ ಬ್ಯಾನ್ ಮಾಡಬೇಕು ಅನ್ನೋದು ಬಿಜೆಪಿಯ ಡಿಮ್ಯಾಂಡ್. ನೋಡೋಣ ಈ ಪ್ರಕರಣ ಎಲ್ಲಿಗೆ ಹೋಗುತ್ತೆ. ಮುಂದಿನ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.